ಪ್ರತಿಯೊಬ್ಬರು ವ್ಯಕ್ತಿಯನ್ನ ಗೌರವಿಸುವುದು ಮೊದಲು ಕಲಿಯಬೇಕು: ಎಸ್ಎಸ್ ಗೌಡರ್ ಹೇಳಿಕೆ. ನಾವು ಮಾಡುವಂತಹ ಯಾವುದೇ ವೃತ್ತಿಯಾಗಲಿ ಪ್ರತಿಯೊಬ್ಬರು ಶ್ರದ್ಧೆಯಿಂದ ಮತ್ತು ಗೌರವದಿಂದ ಪ್ರಾಮಾಣಿಕವಾಗಿ ವೃತ್ತಿಯನ್ನ ನೆರವೇರಿಸಿದಾಗ ಜೀವನದಲ್ಲಿ ಯಶಸ್ಸು ಕಾಣಲು ಸಾಧ್ಯ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡ ಕುಕನೂರು ತಾಲೂಕಾ ನೂತನ ಫೋಟೋ ಮತ್ತು ವಿಡಿಯೋಗ್ರಾಫರ್ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನಾ ಸಮಾರಂಭ ನೆರವೇರಿಸಿ ವಿಶೇಷ ಉಪನ್ಯಾಸವನ್ನ ಗದಗ ಜಿಲ್ಲಾ ಫೋಟೋ ಮತ್ತು ವಿಡಿಯೋಗ್ರಾಫರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎಸ್ಎಸ್ ಗೌಡರ್ ಮಾತನಾಡಿದರು. ಪ್ರಾಥಮಿಕ ನುಡಿಗಳನ್ನಾಡಿದ ಕುಕನೂರು ತಾಲೂಕಾ ಫೋಟೋ ಮತ್ತು ವಿಡಿಯೋಗ್ರಾಫರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ರಫಿ ಹಿರಿಯಾಳ ಮಾತನಾಡ್ತಾ, ಈ ಮೊದಲು ಯಲಬುರ್ಗಾ ತಾಲೂಕಿನಲ್ಲಿ ಮಾತ್ರ ಸಂಘಟನೆ ಇದ್ದಿತ್ತು. ಈಗ ನೂತನವಾಗಿ ಕುಕನೂರು ಪಟ್ಟಣದಲ್ಲಿ ಸಂಘವನ್ನ ಸ್ಥಾಪಿಸಿದ್ದು, ಒಂದು ಸಂಘಟನೆ ಯಶಸ್ವಿಯಾಗಬೇಕಾದರೆ ನಮ್ಮ ತಾಲೂಕಿನ ಎಲ್ಲ ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳ ಬೆಂಬಲ, ಎಲ್ಲರ ಸಹಕಾರದೊಂದಿಗೆ ಸಂಘಟನೆ ಯಶಸ್ವಿಗೆ ಎಲ್ಲರೂ ಶ್ರಮಿಸುವುದು ಅಧಿಕವಾಗಿದೆ ಎಂದು ಹೇಳಿದರು. ನಮ್ಮ ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು ಮತ್ತು ಜೀವನ ನಿರ್ವಹಣೆಗೆ ಭದ್ರತೆಯನ್ನು ನೀಡಬೇಕು ಎಂದು ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಜಿಲ್ಲಾ ಅಧ್ಯಕ್ಷರಾದ ವಿಜಯಕುಮಾರ್ ವಸ್ತ್ರದ ಅಧ್ಯಕ್ಷತೆಯನ್ನ ಶರಣಪ್ಪ ಗೌಡರು ಪಾಟೀಲ್, ಗೌರವ ಅಧ್ಯಕ್ಷರು ಕುಕನೂರು ತಾಲೂಕು, ಜಿಲ್ಲಾ ಮತ್ತು ತಾಲೂಕಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ವಿಶೇಷ ಸನ್ಮಾನಿಸುತ್ತಾರೆ. ವಿಜಯಕುಮಾರ್ ವಸ್ತ್ರದ, ಪ್ರಾಣೇಶ ಕಂಪ್ಲಿ, ಬಸವರಾಜ್ ಕಂಪ್ಲಿ, ಮಂಜುನಾಥ ಕುರುಗೋಡು ಸೇರಿದಂತೆ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ನಿಮ್ಮ ವೃತ್ತಿಗೆ ಅಸಡ್ಡೆ ಮಾಡ್ಕೊಂಡ್ರೆ ನಿಮ್ಮನ್ನು ನೀವು ಅಸಡ್ಡೆ ಮಾಡ್ಕೊಂಡ್ರೆ. ಯಾವಾಗಲೂ ಯಾವುದೇ ವೃತ್ತಿ ಮಾಡ್ರಿ. ಇವತ್ತು ನಮ್ಮ ಛಾಯಾಮಿತ್ರ ಇವರು ಪತ್ರಿಕೆಗಳು ಆ ವೃತ್ತಿಯನ್ನು ಅವ್ರು ಪ್ರೀತಿಸಿದಾಗ ಅವ್ರಿಗೊಂದು ಅಂತ ಸ್ಟೇಜ್ ಸಿಗ್ತದೆ. ನೀವೆಲ್ಲರೂ ಪ್ರೀತಿಯಿಂದ ಕರೆದಕ್ಕೆ ಈ ಒಂದು ಸ್ಟೇಜ್ ಒಳಗೆ ಬಂದು ಕೂತೀವಿ. ಅದಕ್ಕೆ ದಯವಿಟ್ಟು ಏನಪ್ಪ, ನಾವು ವೃತ್ತಿಯನ್ನ ಪ್ರೀತಿಸ್ಬೇಕು. ಎಷ್ಟೇ ನೀವು ಪ್ರೀತಿ ಮಾಡ್ತೀರಿ ಅದು ನಿಮ್ಮನ್ನ ಅಷ್ಟು ಪ್ರೀತಿ ಮಾಡ್ತದ, ಅಷ್ಟೇ ನಿಮ್ಮನ್ನ ಎತ್ತಿ ಹಿಡಿತದೆ. ಈಗ ಮಕ್ಕಳಿಗೆ ನಾವು ಪ್ರೀತಿ ತೋರಿಸಿದ್ರೆ ಮಕ್ಕಳು ನಿಮ್ಮ ಹತ್ರ ಬರ್ತಾವ. ಸಣ್ಣ ಮಕ್ಕಳು ನೋಡ್ರಿ, ನೀವು ಕೇಳಿದ್ರೆ ಹೇ ಅಂತೇಳಿ ನಾವು ಹಚ ಹುಚ್ಚ ಮಾಡಿದ್ರೆ ಹರಕನಾಯಿ ಬಂದು ಮರ ಬ್ಯಾಡ ಸರಿ ಇವತ್ತು ನಿಮ್ಮಿಂದ ದೂರ ಹೋಗ್ತದೆ. ಅದಕ್ಕೆ ಯಾವಾಗಲೂ ವೃತ್ತಿ ಅನ್ನೋದು ಏನಪ್ಪಾ ಅಂತಂದ್ರೆ ಅದು ಗೋಲ್ಡನ್ ಬಂಗಾರ ಅಂತ ತಿಳ್ಕೊಬೇಕು. ಇವತ್ತು ಬಂಗಾರ ನೀವು ಎಲ್ಲಾರು ಒಗಿತೀರನ ನೋಡೋಣ, ಈಗ ಒಂದು ಉಂಗುರ ಐತಿ ಕೈಯಾಗ ಒಗಿರ ಒಗಿತೀರ ಇಲ್ಲ, ಅದನ್ನ ಭದ್ರವಾಗಿ ಕೈಯಾಗ ಇಟ್ಕೊಳ್ತೀರಿ, ತೆಗೆದಿಡ್ತೀರಿ. ಹಂಗೆ ಈ ವೃತ್ತಿಯನ್ನು ನಾವು ಭದ್ರವಾಗಿ ಕೈಯಾಗ ಇಟ್ಕೋಬೇಕು. ಅಂದಾಗ ಮಾತ್ರ ಆ ವೃತ್ತಿ ನಿಮ್ಮನ್ನು ಭದ್ರ ಮಾಡ್ತದೆ. ನೋಡಿ, ನಿಮ್ಗೆಲ್ಲ ದುಡ್ಡು ಕೊಟ್ಟು ಸಮಾಜದೊಳಗೆ ನಿಮ್ಮನ್ನು ಗುರುತಿಸಿದ, ನಿಮ್ಮನ್ನ ಏನಪ್ಪಾ ಅಂತ ಶರಣಾಯ ಮ್ಯಾಗಲ್ ಮಠವರು ನಾವು ಇವತ್ತು ಅವರು ಗುರುತಿಸಿದ್ರು, ಎದರಿಂದ ಗುರುತಿಸಿ ಅವ್ರು ಮಾಡೋ ಉದ್ಯೋಗದಿಂದ, ವಸ್ತ್ರದವ್ರನ್ನ ಎದರಿಂದ ಮಾಡಿ ಗುರುತಿಸಿ ಅವ್ರು ಮಾಡೋ ಉದ್ಯೋಗದಿಂದ, ಫೋಟೋಗ್ರಫಿ ಮಾಡ್ತಾರಂತೆ ಅವ್ರು ಗುರುತಿ, ಫೋಟೋಗ್ರಾಫರ್ ವಸ್ತ್ರದವರು, ಫೋಟೋಗ್ರಾಫರ್ ಮ್ಯಾಗಲ್ ಮಠವರು, ಫೋಟೋ ಸ್ಟುಡಿಯೋ ಅಂತ ಗುರುತು ಮಾಡ್ತಾರೆ. ಅದಕ್ಕೆ ಸಮಾಜದೊಳಗೆ ಒಂದು ಗೌರವ, ಒಂದು ರೆಸ್ಪೆಕ್ಟ್, ಒಂದ್ ಏನಪ್ಪಾ ಅಂತಂದ್ರೆ ನಮ್ಗೆ ಅತಿ ಒಂತ ಸಂತೋಷವನ್ನು ಕೊಡ್ತಕ್ಕಂಥ ವೃತ್ತಿಯನ್ನು ನಡೆದಂತ ಆ ಗೌರವ ಕೊಡ್ತಕ್ಕಂಥ ವೃತ್ತಿಯನ್ನು ನಾವೆಲ್ಲರೂ ಗೌರವಿಸ್ಬೇಕು. ನಮ್ಮನ್ನ ಯಾರು ಗೌಡ್ರ ಅಂತಂದ್ರೆ ಯಾ ಗೌಡ್ರು, ಯಾ ಗೌಡವ ಹಿಂಗ್ ಕೇಳ್ತಾರೆ. ಫೋಟೋಗ್ರಾಫರ್ ಗೌಡ್ರಿ, ಆ ವೃತ್ತಿ ಹೇಳ್ತದೆ ಫೋಟೋಗ್ರಾಫರ್ ಅಂದ್ರೆ ಗೌಡರು ಬರ್ತಾರೆ. ಅದಕ್ಕೆ ಆ ವೃತ್ತಿ ಎಷ್ಟು ಒಬ್ಬ ಮಾಸ್ತರ್ ಈಗ ಅಲ್ಲಿ ನಮ್ಮ ಮಾರ್ಕೆಟ್ ಸರ್ ಮಹೇಶ್ ಅವರು ಇದ್ದಾರೆ. ಅವರು ಲಕಿಲಿ ಏನೋ ಚಾರ್ಜ್ ತಗೊಂಡು ಮಾಸ್ತರ್.
ನಾವು ಯಲಬುರ್ಗಾ ತಾಲೂಕಿನಲ್ಲಿ ಮೊದಲು ಯಲಬುರ್ಗಾ ತಾಲೂಕಿನ, ಆ ಯಲಬುರ್ಗಾ ತಾಲೂಕಿನಲ್ಲಿ ನಾವು ಕುಕನೂರು ಮತ್ತು ಯಲಬುರ್ಗದವರು ಕೂಡ ಯಲಬುರ್ಗಾ ತಾಲೂಕಿನಲ್ಲಿ ಇದ್ವಿ. ಈಗ ಹೊಸದಾಗಿ ನಮ್ಮ ಕುಕನೂರು ತಾಲೂಕು ಆದ ಮೇಲೆ ನಮ್ಮ ಸಂಘ ರಚನೆ ಆಗಿದ್ದಿಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಮ್ಯಾಗಳಮಣ್ಣಿ ಅಜ್ಜವರು, ಮ್ಯಾಗಳಮಠ ಅಜ್ಜವರು ಪದೇ ಪದೇ ಹೇಳ್ತಾ ಇದ್ರು, ಇಲ್ಲ ನೀವು ಕುಕನೂರು ಸಂಘನ ನೀವೊಂದು ಸಪರೇಟ್ ಆಗಿ ಮಾಡ್ಕೊಂಡ್ರ ಬಹಳ ಅನುಕೂಲ ಆಗುತ್ತಾ, ನೀವು ಮಾಡ್ಕೊಳ್ರಿ, ಯಾಕಂದ್ರಪ್ಪ ಅಂದ್ರ ತಾಲೂಕಾಗಿ 2 ವರ್ಷ ಆಯ್ತು ಇಲ್ಲಿ ನೀವು ಮಾಡ್ಕೊಂಡಿಲ್ಲ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರವಾಗಿ ನಾವೇನೈತಲ್ಲ ಆಯ್ತು ಜರ ಮಾಡೋಣ, ನಮ್ಮಲ್ಲಿ ಇನ್ನೂ ಅಷ್ಟೊಂದು ಸಂಘಟನೆ ಇಲ್ಲ, ಆದ್ರೂ ಕೂಡ ನಾವು ಸಂಘಟಿಸಿ ಆ ಒಂದು ನೀವು ಹೇಳಿದಂತ ಮಾತಿಗೆ ನಾವು ಬೆಲೆ ಕೊಟ್ಟು ನಮ್ಮ ಸಂಘವನ್ನು ರಚನೆ ಮಾಡ್ತೀವಿ ಅಂತ ನಾವು ಹೇಳ್ತಾ ಬಂದಿದ್ವಿ. ಆ ಒಂದು ಕೆಲಸ ಈಗ ಪೂರ್ಣಗೊಂಡಿದೆ. ಆದ್ದರಿಂದ ತಾವೆಲ್ಲರೂ ಆಗಮಿಸಿದ ಸಲುವಾಗಿ ನಮಗೆ ಬಹಳ ಸಂತೋಷವಾಗಿದೆ. ಈ ಒಂದು ಸಂತೋಷವನ್ನ ನಾನು ಹೇಗೆ ಹಂಚಿಕೊಳ್ಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಾವೇ ಪ್ರಸ್ತಾವಿತವಾಗಿ ಎರಡು ಮಾತು ಮಾತನಾಡಲು ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.